ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Loka Digital Media. ನಾನು TharunLokesh. ಸಾಕಷ್ಟು ಭಾರತೀಯರು ಏನಂತ ಕನಸು ಕಟ್ಕೊಂಡಿದ್ದಾರೆ ಅಂದರೆ, ಒಂದು ಸರಿ ನಾವು ಅಯೋಧ್ಯೆಗೆ ಹೋಗಿ ಬಂದರೆ ಸಾಕು, ಕಣ್ ತುಂಬಿಕೊಂಡ್ರೆ ಸಾಕು. ಸಾಕಷ್ಟು ಜನ ಈಗಲೇ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ದಾರೆ. ಸಾಕಷ್ಟು ರೈಲು ಮಾರ್ಗಗಳು ಉಟ್ಕೊಂಡಿದೆ ಅಯೋಧ್ಯೆಗೆ. ಹಾಗೂ ಐನೂರು ವರ್ಷಗಳ ಕನಸು ಈಗ ನನ್ಸಾಗ್ತಿದೆಯಾ ಅಂತ ಸಾಕಷ್ಟು ಭಾರತೀಯರು ತುಂಬ ಖುಷಿ ಪಡ್ತಾ ಇದ್ದಾರೆ. ಆದರೆ ಒಂದೇ ಒಂದು ಪಕ್ಷ ಮಾತ್ರ ಇದ್ರ ಬಗ್ಗೆ ಕೊಂಕು ಮಾತಾಡ್ತಾನೆ ಇದೆ. ಯಾವಾಗಲೂ ರಾಮ ಮಂದಿರ, ಅಯೋಧ್ಯ, ರಾಮ ಅನ್ನೋ ವಿಚಾರದಲ್ಲಿ ಈಗಲೂ ಸಹಿತ ಟೀಕೆ ಟಿಪ್ಪಣಿಗಳು ಮಾಡ್ತಾನೆ ಇದೆ. ಯಾಕೆ ಮಾಡ್ತಾ ಇದೆ ಕಾಂಗ್ರೆಸ್ ಪಕ್ಷ? ಇದರಲ್ಲಿ ಅವ್ರಿಗೇನಾದ್ರು ರಾಜ ಬರೀ ರಾಜಕೀಯ ಲಾಭಗಳನ್ನೇ ನೋಡ್ತಾ ಇದೆಯಾ, ಇಲ್ಲ ಅಂದರೆ ಇದರ ಹಿಂದೆ ಏನಾದ್ರು ಷಡ್ಯಂತ್ರಗಳು ಇದೆಯಾ ಅಂತ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಕ್ಕೆ ಹೋಗ್ತಾ ಇದೀವಿ. ಹಾಗೂ ನಮ್ಮ ಚಾನಲ್ಗೆ ನಾನು ಫಸ್ಟ್ ಟೈಮ್ ಭೇಟಿ ಕೊಟ್ಟಿದ್ದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡ್ಬೋದು. ಹಾಗೂ ನಿಮ್ಮ ಪ್ರಶ್ನೆಗಳು ಏನಾದ್ರು ಇದ್ದರೆ ಪ್ರಶ್ನಿಸಬಹುದು ಇನ್ಸ್ಟಾಗ್ರಾಮ್ ಮುಖಾಂತರ ಅಂತ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅವರು ಅಧಿಕಾರಕ್ಕೆ ಬರ್ತಾರೆ. ಅವರು ಅಧಿಕಾರಕ್ಕೆ ಬಂದ ಮೊದಲ ದಿನದಿಂದನೂ ಹೇಳ್ತಾ ಇದ್ರು ತ್ರೀ ಸೆವೆಂಟಿ ಆರ್ಟಿಕಲ್ನ ರದ್ದು ಮಾಡ್ತೀವಿ, ಅದಕ್ಕಿಂತ ಹಿಂಚೆನೆಯಿಂದನೂ ಹೇಳ್ತಾರೆ. ಸಾವಿರದ ಒಂಬೈನೂರ ವಾಜಪೇಯಿ ಅವರ ಕಾಲದಿಂದನೂ ಹೇಳ್ಕೊಂಡ್ ಬರ್ತಾನೆ ಇದ್ರು, ನಾವು ಆರ್ಟಿಕಲ್ ತ್ರೀ ಸೆವೆಂಟಿನ ರದ್ದು ಮಾಡ್ತೀನಿ ಹಾಗೂ ram mandir ಕಟ್ಟೆ ಕಟ್ತೀವಿ ಅಂತ. ಆ ಹಂಗೆ ಹೇಳಿದಂತೆ ನುಡಿದಂತೆ ನಡೆದಂಥ ಸರ್ಕಾರ ಅಂತಲೇ ಹೇಳ್ಬೋದು ಬಿ ಜೆ ಪಿ. ಸುಮಾರು ನೂರು ವರ್ಷಗಳ ಸಂಘರ್ಷವನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಎಂಡ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇದಕ್ಕೆ ಸಾಕಷ್ಟು ಕಾಂಗ್ರೆಸ್ ಪಕ್ಷದ ನಾಯಕರು ಮಾತಾಡ್ತಾ ಇರೋದು ನೀವು ಗಮನಿಸ್ತಾನೆ ಇದ್ದೀರಾ. ram mandir ಯಾಕೆ ಕಟ್ಟಿಸ್ಬೇಕಿತ್ತು, ಅದು ಏನಕ್ಕೆ ಬೇಕಾಗಿತ್ತು, ದೇವಸ್ಥಾನ ಯಾಕೆ ನಿರ್ಮಾಣ ಮಾಡಬೇಕಿತ್ತು ಅಂತ ಸಾಕಷ್ಟು ಕಾಂಗ್ರೆಸ್ ಪಕ್ಷದವರು ಹಿಂದೆನೂ ಮಾತಾಡ್ಕೊಂಡ್ ಬರ್ತಾ ಇದ್ರು, ಈಗಲೂ ಮಾತಾಡ್ತಾ ಇದ್ದಾರೆ. ಇನ್ನೂ ಬುದ್ಧಿ ಕಲ್ತಂತೆ ಕಾಣ್ತಾ ಇಲ್ಲ ಅವರು. ನನ್ನ ಪ್ರಕಾರ ಇಷ್ಟು ಬೆಳವಣಿಗೆಗಳನ್ನ ನೋಡ್ತಾ ಇದ್ರು ಅವರು. ಇದಕ್ಕೆ ಉದಾಹರಣೆ ಏನು ಹೇಳಬೇಕು ಅಂದರೆ, ಅವ್ರು ಏನು ಹೇಳ್ಕೊಂಡ್ ಬರ್ತಾ ಇದ್ದಾರೆ ಅಂದರೆ, ಬಿ ಜೆ ಪಿ ಅವರ ಮೇಲೆ ಹಾಸ್ಪಿಟಲ್ ಯಾಕೆ ಕಟ್ಟಿಸ್ಬೇಕಿತ್ತು, ರೋಡ್ ಮಾಡಿಸ್ಬೇಕಿತ್ತು, ಇನ್ನೊಂದು ಇಂಡಿಯಾದ ಇನ್ಫ್ರಾಸ್ಟ್ರಕ್ಚರು ಬೆಳವಣಿಗೆ ಮಾಡಬೇಕಿತ್ತು ಅಂತ ಸಾಕಷ್ಟು ಕಾಂಗ್ರೆಸ್ ನಾಯಕರು ಮಾತಾಡ್ತಾ ಇದ್ದಾರೆ. ಅವ್ರು ಅರ್ಥ ಮಾಡ್ಕೊಬೇಕಾದಂತೂ ಏನು ಅಂದರೆ, ಹಿಂದೆ ಎಷ್ಟೋ ಬೆಳವಣಿಗೆ ಆಗಿತ್ತು, ಈಗ ಎಷ್ಟು ಭಾರತ ಬೆಳವಣಿಗೆ ಆಗಿದೆ ಅಂತ ಸಾಕಷ್ಟು ಭಾರತೀಯರಿಗೆ ಗೊತ್ತು. ಅದ್ರ ಬಗ್ಗೆ ಬೇಕಾದ್ರೆ ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ಮೇನು ವಿಚಾರ ಇದಲ್ಲ, ವಿಚಾರ ಎಲ್ಲ ಸೈಡ್ಗೆ ಇಡೋಣ. ಈಗ ಮೇನು ವಿಚಾರಕ್ಕೆ ಹೋಗ್ಬಿಡೋಣ. ಕಾಂಗ್ರೆಸ್ ಪಕ್ಷದ ನಾಯಕರು ಗೆ ಆಮಂತ್ರಣ ಪತ್ರಿಕೆ ಹೋಗಿದೆ, ಬ ಸಾಕಷ್ಟು ಬ ಎಲ್ಲ ಭಾರತೀಯರಿಗೂ ಆಮಂತ್ರಣ ಪತ್ರಿಕೆ ಹೋಗಿದೆ. ಹಾಗೆ ಕಾಂಗ್ರೆಸ್ ಪಕ್ಷದವ್ರಿಗೂ ಸಹಿತ ಹೋಗಿದೆ. ಅದು ಒಂದು ಬೇರೆ ರೀತಿಯಲ್ಲೇ ಹೋಗಿದೆ. ಆದರೆ ಅವರು ರಾಮಲಾಲು ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ನಾನು ಬರಲ್ಲ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಮೊದಲೇ ಇದ್ರೆ ಏನೂ ಕಳ್ಕೊಳ್ಳೋ ಅಂಥದ್ದೇನೂ ಇಲ್ಲ. ಸಾಕಷ್ಟು ಭಾರತೀಯರು ಕನಸು ಕಟ್ಕೊಂಡಿದ್ದಾರೆ, ಆ ಕನಸು ನೆರವೇರಿದೆ. ಅದ್ರ ಬಗ್ಗೆ ಎಲ್ಲರೂ ಹೆಮ್ಮೆಯಿಂದ ಮಾತಾಡ್ತಾ ಇದ್ದಾರೆ. ಸಾಕಷ್ಟು ಜನ ಈ ಕಾಂಗ್ರೆಸ್ ಪಕ್ಷದವರು ಇನ್ನೂ ಅರ್ಥ ಮಾಡ್ಕೊಂಡಿಲ್ವ, ಸಾಮಾನ್ಯ ಜನರು ಇನ್ನೂ ಅದೋ ಕಾಲದಲ್ಲಿದ್ದಾರೆ ಅನ್ನೋ ಮೈಂಡ್ಸೆಟ್ಟಲ್ಲೇ ಇದ್ದಾರೆ. ಹಣ ಭಾರತೀಯರು ಕೊಟ್ಟಿರುವಂಥ ಸಾವಿರ ಕೋಟಿ ಹಣದಲ್ಲಿ ಶ್ರೀರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣವಾಗ್ತಾ ಇದೆ ಹೊರತು ಯಾವುದೇ ತೆರಿಗೆ ಹಣದಲ್ಲಿ ನಿರ್ಮಾಣವಾಗ್ತಾ ಇಲ್ಲ. ಅದನ್ನ ಅರ್ಥ ಮಾಡ್ಕೊಬೇಕಾ ಸಾಮಾನ್ಯ ಜನರಿಗೂ ಗೊತ್ತಿದೆ. ಆದರೆ ನಿಮಗೆ ಗೊತ್ತಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಈ ದೇಶದಲ್ಲಿ ಬಹುಸಂಖ್ಯಾತ ಇರುವಂಥ ಸಮುದಾಯದ ಒಂದು ದೇವಾಲಯ ಕಟ್ಟಿಸ್ಬೇಕು ಅಂದರೆ ಎಷ್ಟು ಮಾತಾಡ್ತಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಇನ್ನೇನು ಬೇರೆ ದೇಶದ ಸಂಸ್ಕೃತಿನ ನಾವು ಆಚರಣೆ ಆಚರಣೆ ಮಾಡ್ಬೇಕಂದ್ರೆ ಈ ಹಿಂದೆ ಮಾಡ್ಕೊಂಡ್ಬಂದಿದ್ರಲ್ಲ ಆ ರೀತಿ ನಮ್ಮ ದೇಶದ ಆಚರಣೆ ಏನು, ನಮ್ಮ ಇತಿಹಾಸ ಏನು, ಅದನ್ನ ನಾವು ಕಲಿಬೇಕಾಗಿರೋದು. ಈ ನಮ್ಮ ಹಿಂದಿನ ಮಕ್ಕಳು ನಾವು ಸಹಿತ ಕಲ್ಕೊಂಬಂದಿರುವಂಥ ಇದೇನು ಅಂದರೆ, ಬಾಬರ್ ಬಂದ, ram mandir ಒಡೆದ, ಇದು ಮಾಡ್ದ, ಯಾವುದೋ ಇವನು ಬಂದ, ಅಲೆಕ್ಸಾಂಡರ್ ಬಂದ, ನಮ್ಮ ದೇಶನ ಕೊಳ್ಳೆ ಹೊಡೆದ ಹೋದ ಅನ್ನೋದೇ ನಾವು ಕಲ್ತಿದ್ದೇವೆ ಹೊರತು ಇನ್ನೇನು ಕಲ್ತಿಲ್ಲ ನಾವು. ಈ ದೇಶದ ಸಂಪ್ರದಾಯ ಏನು, ಆಚಾರ ವಿಚಾರ ಏನು ಅಂತ ನಮ್ಮ ಇನ್ನೂ ಏನು ಕಲ್ತಿಲ್ಲ. ನಾವು ಈಗ ಕಲಿತಾ ಹೋಗ್ತಾ ಇದ್ದೀವಿ, ಈಗ ಕಲಿತಾ ಹೋಗ್ತಾ ಇದ್ದೀವಿ. ನಾನು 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 ಸಹಿತ ಈಗ ಕಲಿತಾ ಹೋಗ್ತಾ ಇದ್ದೀನಿ. ನಾವು ಇತಿಹಾಸ ಏನು ಓದಿದ್ದೀವಿ ಅಂತ ನೆನೆಸ್ಕೊಂಡ್ರೆ ನಮಗೆ ರಕ್ತ ಕುದಿಯುತ್ತೆ, ಮಕ್ಕಳು ಈ ರೀತಿ ಇತಿಹಾಸನ ಓದ್ತಾ ಇದ್ದಾರಾ ಅಂತ. ಅದನ್ನ ನಾವು ಬದಲಾವಣೆ ಮಾಡಲೇಬೇಕು. ಎಜುಕೇಷನ್ ಸಿಸ್ಟಮ್ ಅನ್ನೋದನ್ನ ಚೇಂಜ್ ಮಾಡಲೇಬೇಕು. ನಮ್ಮ ದೇಶದ ಆಚಾರ ವಿಚಾರ ಏನು, ನಮ್ಮ ದೇಶದ ಸಂಸ್ಕೃತಿ ಏನು, ನಮ್ಮ ದೇಶದ ಕಲ್ಚರ್ ಏನು ಅಂತ ಮಕ್ಕಳುಗಳು ಕಲಿಬೇಕು ಹೊರತು ಇವರ ಒಂದು ರಾಜಕೀಯ ಪಕ್ಷಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನ ಕೇಳ್ಕೊಂಡು ಬಂದಿದ್ದಾರೆ. ನಾನು ಈಗ ಓಪನಾಗೆ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷವನ್ನು ಹುಟ್ಟಿ ಹಾಕಿದವರು ಯಾರು, ಈ ರೀತಿ ಪ್ರಶ್ನೆಗಳು ನಮಗೂ ಬಂದಿದೆ. ಸೆಕೆಂಡ್ ಇಯರ್ ಪಿ ಯು ಸಿನಲ್ಲಿ ಆರ್ಟ್ಸಲ್ಲಿ ಈ ರೀತಿ ಪಕ್ಷ ಪ್ರಶ್ನೆಗಳು ಬರ್ತಾ ಇದೆ. ಇದ್ರ ಬಗ್ಗೆ ಮಕ್ಕಳುಗಳು ಕಲಿಬೇಕಾಗಿರೋದೇನು ಅಂದರೆ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರ, ಮಹಾಭಾರತ, ರಾಮಾಯಣ ಇಂಥ ಇದನ್ನ ಕಲಿಬೇಕಾಗಿರೋದು. ನಾವು ಕಲ್ತಿಲ್ಲ, ಮುಂದಿನ ಮಕ್ಕಳು ಕಲೀಲಿ ಅಂತ ನಾವು ಹೇಳ್ತಾ ಇರೋದು ಅಷ್ಟೇ. ಅದಕ್ಕೋಸ್ಕರ ಪ್ರಜೆಗಳು, ಈಗಿನ ಯುವಕರು ಯಾಕೆ ಈ ರೀತಿ ಓಡಾಡ್ತಾ ಇದ್ದಾರೆ, ಯಾಕೆ ಈ ರೀತಿ ಇದು ಸಂಬಂಧಪಟ್ಟಂಗೆ ಖುಷಿಯಿಂದ ಓಡಾಡ್ತಾ ಇದ್ದಾರೆ ಅಂದರೆ, ನಾವಂತೂ ಕಲೀಲಿಲ್ಲ, ಮುಂದಿನ ಬರುವಂಥ ಮಕ್ಕಳಾದ್ರೂ ಕಲೀಲಿ ವಿಚಾರಗಳನ್ನ ಅಂತ ಅವರು ಓಡಾಡ್ತಾ ಇದ್ದಾರೆ ಹೊರತು ಅದನ್ನ ನೀವು ಅದನ್ನೂ ಸಹಿಸ್ಕೊಳಕ್ಕಾಗಲಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಸಾಕಷ್ಟು ಜನ ಮೋದಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ, ಮೋದಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನೇನು ಅಮೇರಿಕಾ ಹಳೆ ಅಧ್ಯಕ್ಷ ಇರೋ ಟ್ರಂಪ್ ಅಂದ್ಬಿಟ್ಟು ಇದು ಮಾಡ್ಬೇಕಾ ಅಲ್ಲಿ, ಹಾಂ ಉದ್ಘಾಟನೆ ಮಾಡ್ಬೇಕಾ? ಈ ದೇಶದ ಪ್ರಧಾನಿ ಆಗಿರುವಂಥವ್ರು ಬಂದು ಉದ್ಘಾಟನೆ ಮಾಡ್ತಾರೆ, ಅದರಲ್ಲೇನು ತಪ್ಪು? ಏನೂ ತಪ್ಪಿಲ್ಲ. ನೀವು ಏನಾದ್ರು ಮಾತಾಡ್ಕೊಳ್ಳಿ, ಒಟ್ಟಿನಲ್ಲಿ ಏನೋ ರಾಜಕೀಯ, ಇದರಲ್ಲೂ ರಾಜಕೀಯ ಬೇಳೆ ಬೇಯಿಸ್ಕೊಳ್ತೀರಾ ಅಂದರೆ ನಿಮ್ಮಂಥ ಮೂರ್ಖರು ಯಾರೂ ಇಲ್ಲ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀವಿ. ಒಂದು ಹೊಸ ವಿಚಾರ ತಿಳ್ಕೊಂಡಿದ್ದಾರೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡ್ಬೋದು. ಹಾಗೂ ನಿಮ್ಮ ಪ್ರಶ್ನೆಗಳು ಏನಾದರೂ ಇದ್ದರೆ ಪ್ರಶ್ನಿಸಬಹುದು ಇನ್ಸ್ಟಾಗ್ರಾಮ್ ಮುಖಾಂತರ ಅಂತ ಹೇಳ್ತಾ ನೋಡ್ತಾ ಇರಿ Loka Digital Media, ನವ ನವೀನ ಜೀವನ.